ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಆಚರಣೆ ಶುಭ ಕೋರಿದ ಸಫಾಯಿ ಕರ್ಮಚಾರಿ ಆಂದೋಲನ ಬೆಂಗಳೂರು ಸಂಚಾಲಕರಾದ ಜಿಎನ್ ನಾಗೇಂದ್ರ ಶುಭ ಹಾರೈಸಿದರು.
ಇದೇ ಭಾನುವಾರ ದೇಶಾದ್ಯಂತ ವಿದೇಶದಲ್ಲೂ ಸಹ ಜರುಗ್ತಾ ಇದೆ. ನೀವು ಸಹ ಇಲ್ಲಿ ಮಾಡಬೇಕು ಅನ್ಕೊಂಡಿದ್ದೀರಿ, ಏನು ಸರ್ ಉದ್ದೇಶ?
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸಂವಿಧಾನವನ ಪಿತಾಮಹ, ಸಂವಿಧಾನದ ಪಿತಾಮಹ ಡಾಕ್ಟರ್ BR Ambedkar, doctor ಸಂವಿಧಾನವನ್ನು ರಚಿಸಿದ ಮಹಾನುಭಾವರು 133 ವರ್ಷಗಳಾಗಿದೆ. ಅವರು ಜಯಂತಿ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ತೋರಿಸ್ತಾನೆ ಇದೀವಿ ನಾವು ಕೂಡ. ಇದನ್ನ ಸಂಘ ಸಂಸ್ಥೆಗಳು ಈ ದಿವಸ ಭಾನುವಾರ 9-10 ಗಂಟೆ ಒಳಗಡೆ ಬೆಳಿಗ್ಗೆ ಆ ಅಪ್ಪನಿಗೆ ಪಾದಾರ್ಪಣೆಗೆ ಒಂದು ಹೂ ಅಲಂಕಾರ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಹೂ ಅಲಂಕಾರ ಸಾಯಂಕಾಲ ಹೊತ್ತು 7ರಿಂದ 9 2 ಅವರ್ ಪಿತಾಮಹಾದ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನ ರಚಿಸಿದಾರಲ್ಲ, ಅದು ಒಂದು ಸೂಚನೆಗಳು ಕೊಡಬೇಕು ನಮ್ಮ ಜನಾಂಗಕ್ಕೆ ಅಂತ ಹೇಳಿ ನಾನು ಇದೊಂದು ಹಮ್ಮಿಕೊಂಡಿದ್ದೆ ಸರ್.
ಸರ್, ಇವತ್ತು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಎಲ್ಲ ಪಕ್ಷಗಳು, ಇವತ್ತು ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್? ಎಲ್ಲ ನಾನು ಸಂವಿಧಾನ ಮಾಡಬೇಕಾಗಿದ್ರೆ ಡಾಕ್ಟರ್ BR Ambedkar ಅವರು ಆವಾಗಲೇ 1949ರಲ್ಲೋ ಮಧ್ಯೆ 57ರಲ್ಲೋ ಮಾಡಬೇಕಾಗಿತ್ತು. ಆ ಸಂವಿಧಾನವನ್ನ ಚೇಂಜ್ ಮಾಡಬೇಕಾಗಿತ್ತು. ಸಂವಿಧಾನವನ್ನ ಆಕ್ಟ್ 2013 ಅಂತ ನಾನು ಆಕ್ಟ್ ಪ್ರಕಾರವಾಗಿ ಹೇಳ್ತಾ ಇದ್ದೀನಲ್ಲ, ಯಾಕೆ ಅದನ್ನ ಆವಾಗ ತಗೊಂಡ್ಬಂದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಈಗಲೂ ಕೂಡ ಯಾಕೆ ಅದನ್ನ ತರಿಸ್ತಾ ಇಲ್ಲ ಅಂತೇಳಿ. ಡಾಕ್ಟರ್ BR Ambedkar ಸಂವಿಧಾನವನ್ನ ರಚಿಸ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಬರ್ತಾರೆ, ಹೋಗ್ತಾ ಇದಾರೆ, ಬರ್ತಾ ಇದಾರೆ, ಹೋಗ್ತಾರೆ. ಸಂವಿಧಾನವನ್ನ ಯಾಕೆ ಇದನ್ನ ಎತ್ತಾಕ್ಬೇಕು ಮಾಡ್ಬೇಕು ಅನ್ನೋದು ಅದು ರಚನೆ ಮಾಡೋದು ದೊಡ್ಡತನ ಅಲ್ಲ. ಪ್ರಧಾನಮಂತ್ರಿ ಕೂತ್ಕೋತಾರೆ, ಪ್ರೆಸಿಡೆಂಟ್ ಕೂತ್ಕೋತಾರೆ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಕೂತ್ಕೊಂಡು ಅವರವರು ಇದು ಮಾಡ್ತಾರೆ. ಸಂವಿಧಾನ ಮಾಡೋಕ್ಕಿಂತ ಫಸ್ಟ್ ನಿಮ್ಮ ಕರ್ತವ್ಯದ ನಿಯಮಗಳನ್ನ ಸರಿ ಮಾಡಿಸಿ ಅಂತ ನಾನು ಈ ಡಾಕ್ಟರ್ BR Ambedkar ಇದಾರಲ್ಲ, ಸಂವಿಧಾನವನ್ನ ಯಾವ ತರ ರಚನೆ ಮಾಡಬೇಕು, ಆ ರಚನೆ ಮಾಡಿದ್ರೆ ಜನಗಳಿಗೆ ಉದ್ಧಾರ.
ಎಷ್ಟೇ ಹಿರಿಯ ಹೋರಾಟಗಾರರು ಹೋರಾಟ ಮಾಡಿದ್ರು ಸಹ ಸಿಗಬೇಕಾಗಿದ್ದ ಸವಲತ್ತುಗಳು ನಿಮಗೆ ಸಿಗ್ತಾ ಇಲ್ಲ. ಅನೇಕ ಬೇಡಿಕೆಗಳು ಇಡ್ತೀರಾ ಸರ್ಕಾರಕ್ಕೆ, ಕಣ್ಣೊರೆಸೋ ತಂತ್ರಗಳು ಸರ್ಕಾರಗಳು ಯಾವುದೇ ಕಾಂಗ್ರೆಸ್, BJP, JDS ಮಾಡ್ತದೆ. ಇವತ್ತು ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್? ಹೇಳ್ತಾ ಇದ್ದೀನಲ್ಲ, ನಾನು 10, 12, 15 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ. ಡಾಕ್ಟರ್ BR Ambedkar, BR Ambedkar ಅಂತ ಹೋರಾಟ ಮಾಡ್ಕೊಂಡು ಬಂದು ಸಂವಿಧಾನವನ್ನು ರಚನೆ ಮಾಡಿದ್ರು ಕೂಡ ಬಜೆಟ್ ಇದೇ ಬಜೆಟ್. ಅದರಲ್ಲಿ ಏನಾಗಿದೆ ಗೊತ್ತಾ? ಪರ್ಸಂಟೇಜ್ ಅಂತ ಇದೆ. ನಾನು ಆಗಲೇ ಹೇಳ್ತಾ ಇದ್ದೀನಿ ಪರ್ಸಂಟೇಜ್ ಅಂತ. ಯಾರ್ರೀ ಪರ್ಸಂಟೇಜು? ಪ್ರಧಾನಮಂತ್ರಿಗಳ ಪರ್ಸಂಟೇಜಾ, ಮತ್ತು ಮಿನಿಸ್ಟರ್ಸ್ ಪರ್ಸಂಟೇಜಾ, MLAಗಳ ಪರ್ಸಂಟೇಜಾ? ಯಾರ್ರೀ ಈ ಪರ್ಸಂಟೇಜು? ಈ ಪರ್ಸಂಟೇಜ್ ಯಾವಾಗ ಕಟ್ಟಾಗುತ್ತೋ ಡಾಕ್ಟರ್ BR Ambedkar ನಿಜವಾಗಲೂ ಸ್ವಾತಂತ್ರ್ಯ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಪರ್ಸಂಟೇಜ್ ಅಂದರೆ ಏನಾಯ್ತು ಗೊತ್ತಾ? ಇದು ಅವರವ್ರ ಮೂಲಗಳಲ್ಲೇ ಅದು ತಿರುಗ್ತಾ ಇದೆ, ನಮ್ಮ ಜನಗಳ ಹತ್ರ ತಿರುಗ್ತಾ ಇಲ್ಲ ಅದು, ನನ್ನ ಪಬ್ಲಿಕ್ಕಲ್ಲಿ ತಿರುಗ್ತಾ ಇಲ್ಲ ಅದು ಪರ್ಸಂಟೇಜು. ಅದು ವಿಧಾನಸೌಧ ಆಗಲಿ, ಮತ್ತು ಪಾರ್ಲಿಮೆಂಟ್ ಆಗಲಿ, ಮತ್ತು ಹೌದೌದು ಸ್ಟೇಟಲ್ಲಿ ಅವರವ್ರ ಸ್ಟೇಟ್ ಅಲ್ಲಿ ತಿರುಗ್ತಾ ಇದೆ, ಮತ್ತು ಪಾರ್ಲಿಮೆಂಟಲ್ಲಿ ತಿರುಗ್ತಾ ಇದೆ ಪರ್ಸಂಟೇಜು. ನಮ್ಮ ಪಬ್ಲಿಕ್ಕಲ್ಲಿ, ನಮ್ಮ ಗಲ್ಲಿಗಳಲ್ಲಿ, ನಮ್ಮ ಅಭಿವೃದ್ಧಿ ನಿಗಮದಲ್ಲಿ ತಿರುಗ್ತಾ ಇದೆಯಾ ಪರ್ಸಂಟೇಜು? ತಿರುಗ್ತಾ ಇದೆಯಾ? ನಮ್ಮನ್ನು ನೋಡ್ಕೊಂಡು ಅವರು ಪರ್ಸಂಟೇಜ್ ತಿರುಗ್ತಾ ಇದ್ದಾರೆ. That is doctor BR Ambedkar ಅವರು ಮಾಡಿರೋ ಅದನ್ನು ತಿರುಗಿಸ್ಬಿಟ್ಟವ್ರೆ ಇವರು. ಇದನ್ನು ಸರಿ ಮಾಡಿದ್ರೆ ನಿಜವಾಗ್ಲೂ ಡಾಕ್ಟರ್ BR ಅಂಬೇಡ್ಕರ್ಗೆ ಒಳ್ಳೆ ಹೆಸರು ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.